ಚಿತ್ರದುರ್ಗದಲ್ಲಿ ಸರ್ಕಾರಿ ನೌಕರಿ ಆಸೆಗೆ ಗಂಡ ಫಿನಿಶ್, ಪತ್ನಿಯಿಂದಲೇ ಪತಿಯ ಹತ್ಯೆ ಎಂಬ ಆರೋಪ ಹಿನ್ನೆಲೆಯಲ್ಲಿ ನಾಲ್ಕು ತಿಂಗಳ ಬಳಿಕ ಈಗ ಮೃತದೇಹದ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಎಂಥ ದುರ್ವಿಧಿ! ನಾಲ್ಕು ತಿಂಗಳ ನಂತರದಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ, ಪತ್ನಿಯಿಂದಲೇ ಪತಿಯ ಹತ್ಯೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಈಗ ನಾಲ್ಕು ತಿಂಗಳ ಹಿಂದೆ ಆದಂತ ಸಾವಿನ ಪ್ರಕರಣ ಇದು. ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಸುರೇಶ್, ನಲವತ್ತಾರು ವಯಸ್ಸಿನ ಸುರೇಶ್ ಮೃತಪಟ್ಟಿದ್ದರು. ಚಿತ್ರದುರ್ಗದ ನೆಹರು ನಗರದ ನಿವಾಸಿ ಮೃತ ಸುರೇಶ್ ಮೊಳಕಾಲ್ಮೂರು ತಾಲೂಕು ಕಚೇರಿಯಲ್ಲಿ ಎಫ್ ಡಿ ಎ ಆಗಿ ಕೆಲಸ ಮಾಡ್ತಾ ಇದ್ರು, ಗೌರ್ಮೆಂಟ್ ಸರ್ವೆಂಟ್ ಆಗಿದ್ರು. ದೇಹದ ಮೇಲೆ ಗಾಯದ ಗುರುತು ಕೊಲೆ ಅಂತ ತಾಯಿ ಆರೋಪ ಮಾಡಿದ್ದ ಸುರೇಶ್ ತಾಯಿ. ಗಂಡನ ನೌಕರಿ ಆಸೆಗಾಗಿ ಕೊಲೆ ಅಂತ ಸರೋಜಮ್ಮ ದೂರು ದೂರ್ ಮಾಡ್ತಾ ಇದ್ದಾರೆ, ಅಂದ್ರೆ ದೂರು ಕೊಟ್ಟಿದ್ದಾರೆ, ದೂರ್ತಾ ಇರೋದು. ಸೊಸೆಯೇ ಮಗನ ಕೊಲೆ ಮಾಡಿದ್ದಾಳೆ ಅಂತ ಸುರೇಶ್ ತಾಯಿ ಸರೋಜಮ್ಮ ಗಂಭೀರವಾದಂತ ಆರೋಪ ಮಾಡಿದ್ದ. ನನ್ನ ಸಾವಿಗೆ ನನ್ನ ಹೆಂಡತಿಯೇ ಕಾರಣ ಅಂತ ತಾಯಿಗೆ ಸಂದೇಶ ಕೊಟ್ಟಿದ್ರಂತೆ ಸುರೇಶ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ತಾಯಿ ಮೊಬೈಲ್ಗೆ ಮೆಸೇಜ್ ಮಾಡಿದ್ರಂತೆ ಸುರೇಶ್. ಅಂದ್ರೆ ಆಗ್ಲಿಂದಾನೇ ಏನಾದ್ರೂ ಕಿರುಕುಳ ಇತ್ತ ಹಾಗಾದ್ರೆ ಒಂದಿಷ್ಟು ಅನುಮಾನಗಳೀಗ ಮುನ್ನೆಲೆಗೆ ಬಂದಿದೆ. ನಾಲ್ಕು ತಿಂಗಳ ನಂತರದಲ್ಲಿ ಈಗ ಶವದ ಮರಣೋತ್ತರ ಪರೀಕ್ಷೆಗೆ ಮುಂದಾಗಲಾಗ್ತಾ ಇದೆ. ನೋಡಿ, ಮಣ್ಣಲ್ಲಿ ಹೂತಿದ್ದಂತ ಶವವನ್ನ ಈಗ ಮತ್ತೆ ತೆಗೆದು ಕಾನೂನು ಪ್ರಕಾರವಾಗಿ ಏನೆಲ್ಲ ಮಾಡಬೇಕಲ್ಲ ಮರಣೋತ್ತರ ಪರೀಕ್ಷೆ ಅದಕ್ಕೆ ಒಳಪಡಿಸಲಾಗ್ತಾ ಇದೆ. ನಾಲ್ಕು ತಿಂಗಳ ನಂತರದಲ್ಲಿ ಅಂದ್ರೆ ಶವ ಕೊಳೆತ ಸ್ಥಿತಿಯಲ್ಲಿರುತ್ತೆ, ಆದ್ರೆ ಹೇಗೆ ಸಾವಾಯಿತು ಅನ್ನೋದನ್ನ ಕಂಡುಕೊಳ್ಳೋದಕ್ಕೆ ಇದು ಅನಿವಾರ್ಯ ಅನ್ನುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಸುರೇಶ್ ತಮ್ಮ ತಾಯಿಗೆ ಮೆಸೇಜ್ ಮಾಡ್ತಾರಂತೆ ಫೋನಲ್ಲಿ, ನನ್ನ ಸಾವಿಗೆ ನನ್ನ ಹೆಂಡತಿನೇ ಕಾರಣ ಅಂತ. ಅಂದ್ರೆ ಇನ್ ಕೇಸ್ ನಾನೇನಾದ್ರೂ ಸತ್ರೆ ನನ್ನ ಹೆಂಡತಿನೇ ಕಾರಣ ಅಂತ. ಹಳೆಯ ಮೆಸೇಜ್ಗಳನ್ನ ಆಧರಿಸಿ ಸೊಸೆ ಮೇಲೆ ಆರೋಪ ಮಾಡಲಾಗ್ತಾ ಇದೆ.
ಕೊಲೆ ಮಾಡಿದ್ದಾರೆ, ದಿಂಬಿಟ್ಟು ಸಾಯಿಸಿ.
ಹಾಂ,
ಕಾಯಿಲೆ ಒಂದಿತ್ತ, ಯಾಕೆ ಹಂಗೆ ಮಾಡಿದ್ದಾರೆ ಅಂದರೆ ಕೆಲಸ ಕೆಲಸ ನನಗೆ ಕೆಲಸ ಬರ್ಕೊಡು ಬರ್ಕೊಡು ಅಂತ ಅವಳಿಗೆ ಸೊಸೆಗೆ ಹೊಡೆದ್ದಾರೆ.
ಯಾಕೆ ಹಂಗೆ ಮಾಡಿ? ಹಾಂ, ಯಾರಿಗೆ? ಹಾಂ
ಅದು ರಿಕಾರ್ಡ್ ಐತೆ, ರಿಕಾರ್ಡ್ ಐತೆ.
ಹಾಂ, ಓಕೆ.
ಕೆಲಸ ಬರ್ಕೊಡು ಬರ್ಕೊಡು ಅನ್ನೋದು ರಿಕಾರ್ಡ್ ಐತೆ. ಬರೇ ಬೈಯೋದು ಸ್ವಾಮಿ, ಅವಳಿಗೆ ಶಿಕ್ಷೆ ಆಗ್ಬೇಕು ಸ್ವಾಮಿ.
ಅದಕ್ಕೆ ಹ್ಞೂ
ಹ್ಞೂ ನನ್ನ ಮಗ ನಾನು ಸ್ವಾಮಿ ಹದಿನಾಲ್ಕು ವರ್ಷ ಸ್ವಾಮಿ, ಈಗ ಒಂದು ರೂಪಾಯಿ ಕೊಡಪ್ಪ.
ಸರ್ ಅವರಿಗೆ ಕೈ ಮೇಲೆಲ್ಲ ಗುರುತುಗಳು ಬಿದ್ದಿದ್ದಾವೆ ಸರ್ ಅವರಿಗೆ. ಸರ್ ಕೆಲ್ಕ ಕೆಲ್ಸಕ್ಕೋಸ್ಕರನೇ ಸರ್ ಮಾಡಿರೋದು ಸರ್. ಆ ಹೆಂಡ್ತಿಗೆ ಸರ್, ಹೆಂಡ್ತಿಗೋಸ್ಕರನೇ ಕೆಲ್ ನಾಗರತ್ನ ಸರ್, ಸುರೇಶ್ ಅವ್ರ ಹೆಂಡ್ತಿ.
ಹಾಂ, ಹೆಂಡ್ತಿ ಯಾರು ಎಲ್ಲಿದ್ದಾರೆ?
ಆ ಕೆಲ್ಸಕ್ಕೋಸ್ಕರನೇ ಎಷ್ಟು ಸುಮಾರು ಸಲನೂ ಜಗಳ ಮಾಡಿದ್ದಾರೆ. ಆ ಕೆಲಸನೇ ಬೇಕಂತಾನೆ ಇದು ಮಾಡಿದ್ದಾರೆ ಸರ್ ಅವ್ರು. ಅವ್ರ ಕುಟುಂಬದವರೇ ಸರ್, ಇದು ಕುಟುಂಬದವರೇ ಸೇರ್ಕೊಂಡು ಮಾಡಿರೋದು ಸರ್. ನಾವು ತನಿಖೆ ಮಾಡ್ಬೇಕು ಸರ್, ನ್ಯಾಯ ಸಿಗ್ಬೇಕು ನಮಗೆ.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ಈ ಸಾವು ಆಗಿದ್ದಂಥದ್ದು ಎಕ್ಸಾಕ್ಟ್ ಆಗಿ ಯಾವಾಗ, ಜೊತೆಗೆ ಪ್ರಕರಣ ಯಾವಾಗ ದಾಖಲಾಯಿತು, ಯಾವಾಗ ಆರೋಪ ಮಾಡಿದ್ರು ಅವರ ತಾಯಿ?
ಅರುಣ್, ಚಿತ್ರದುರ್ಗ ನಗರದ ಸುರೇಶ್ ಎಂಬುವವರು ಮೊಳಕಾಲ್ಮೂರು ತಾಲೂಕು ಆಸ್ಪ ಆಸ್ಪ ಆಫೀಸಲ್ಲಿ ಎಫ್ ಡಿ ಆಗಿ ಕೆಲಸ ಮಾಡ್ತಾ ಇದ್ರು. ಅವರು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಮಂಗಳೂರಿನ ಯೆನೆಪೋಯ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಅವರ ಪತ್ನಿ ಅವರ ತಾಯಿ ಕುಟುಂಬಕ್ಕೆ ತಿಳಿಸಿ ಅದಾದ ಬಳಿಕ ಅವರ ಅಂತ್ಯಕ್ರಿಯೆಯನ್ನ ಮಾಡಿ ಮುಗಿಸಿದ್ರು. ಆದ್ರೆ ಆ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಅವರ ತಾಯಿ ಮತ್ತು ಅವರ ಕುಟುಂಬಸ್ಥರು ನೋಡಿದಂತ ಮೃತದೇಹದ ಮೇಲೆ ಆ ಒಂದಷ್ಟು ಒಡೆದಿರುವಂತಹ ಕಲೆಗಳು ಕಂಡು ಬಂದಿದ್ರಿಂದ ಅದು ಸಹಜ ಸಾವಲ್ಲ, ಅದು ಕೊಲೆಯಾಗಿದೆ ಅನ್ನುವಂತ ಆರೋಪಗಳಿಂದ ಅಲ್ಲಿಂದ ಇಲ್ಲಿವರೆಗೂ ಕೂಡ ಮಾಡ್ತಲೇ ಬಂದಿದ್ರು. ಜೊತೆಗೆ ಆ ವ್ಯಾಪ್ತಿ ಅಂದ್ರೆ ಕೋಟೆ ಠಾಣೆಯ ವ್ಯಾಪ್ತಿಯಲ್ಲಿ ಆ ದೂರನ್ನ ದಾಖಲಿಸ್ಲಿಕ್ಕೂ ಮುಂದಾಗಿದ್ರು. ಆದ್ರೆ ಅವರ ದೂರನ್ನ ದಾಖಲಿಸಿಕೊಳ್ಳದೆ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ರಿಂದ ಕಳೆದ ವಾರವಷ್ಟೇ ಉಪಲೋಕಾಯುಕ್ತರಿಗೆ ಈ ಏನು ಸುರೇಶ್ ಅವರ ತಾಯಿ ಸರೋ ಸರೋಜಮ್ಮ ಅವರು ದೂರನ್ನ ನೀಡಿದ್ರು. ನನ್ನ ಮಗನಿಗೆ ನನ್ನ ಮಗನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂತ ಮಾಹಿತಿ ಆಧರಿಸಿ ದೂರನ್ನ ಕೊಟ್ಟಿದ್ರು. ಅದಕ್ಕೆ ಲೋಕಾಯುಕ್ತರು ಈಗಾಗಲೇ ಆದೇಶವನ್ನ ಮಾಡಿದ್ರಿಂದ ಈಗ ಪೊಲೀಸರು ಏನು ಸಮಾಧಿ
ಓಕೆ ವಿನಾಯಕ್, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದಿಷ್ಟು ಮೆಸೇಜ್ಗಳನ್ನೇನೋ ಕಳಿಸಿದ್ರಂತೆ ಇವರಿಗೆ, ಅವರ ತಾಯಿಗೆ ಸುರೇಶ್. ಆ ಸಂಬಂಧಪಟ್ಟಂಗೂ ಕೂಡ ಅವರು ಆರೋಪ ಮಾಡ್ತಾ ಇದ್ದಾರೆ. ಬಟ್ ಅವಾಗೆಲ್ಲ ಕಂಪ್ಲೇಂಟ್ ಆಗಿತ್ತು ಅಂತ ಅನ್ಸುತ್ತೆ. ಇಲ್ಲಿವರೆಗೂ ಯಾಕೆ ಪೊಲೀಸ್ ಅಧಿಕಾರಿಗಳು ಸುಮ್ಮನಿದ್ರು ಅಂತ, ಈಗ ಲೋಕಾಯುಕ್ತ ಎಂಟ್ರಿ ಆದ್ಮೇಲೆ ಯಾಕೆ ಮುಂದುವರಿತಾ ಇದ್ದಾರೆ?
ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ನಾಗರತ್ನ ಅವರನ್ನ ಈಗಾಗಲೇ ಹದಿಮೂರು ವರ್ಷಗಳ ಹಿಂದೆ ಮದುವೆ ಆಗಿದ್ದು, ಅವ್ರು ಅಲ್ಲಿಂದಲೂ ಇಲ್ಲಿವರೆಗೂ ಕೂಡ ಅವರ ಪತಿಗೆ ಕಿರುಕುಳನ್ನ ಕೊಡ್ತಾ ಇದ್ರು. ಅವರ ಸರ್ಕಾರಿ ನೌಕರಿಯನ್ನ ತಾನು ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಅವರು ಅವ್ರಿಗೆ ಕಿರುಕುಳ ನೀಡಿ ಅವ್ರಿಗೆ ಥಳಿಸುತ್ತಿದ್ರು ಅನ್ನುವಂತ ಆರೋಪಗಳು ಈಗ ಕೇಳಿ ಬಂದಿರ್ತಕ್ಕಂಥ. ಅದರ ಕಿರುಕುಳದ ಜೊತೆಗೆ ಅವ್ರನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತ ಆರೋಪ ಈಗ ಕಳೆದ ಎರಡ್ ಸಾವಿರದ ಹದಿಮೂರ ಇಪ್ಪತ್ತ್ ಮೂರರ ಒಂದು ಮೆಸೇಜ್ ನಿಂದ ಈಗ ಹಳೆಯ ಮೆಸೇಜ್ ನ ಆಧಾರವಾಗಿ ಇಟ್ಕೊಂಡು ಇವತ್ತು ಪೊಲೀಸರ ದೂರನ್ನ ದಾಖಲಿಸ್ಕೊಳ್ಳೋಕೆ ಹೋಗಿದ್ದದ್ದು. ಜೊತೆಗೆ ಅದನ್ನೇ ದಾಖಲೆಯಾಗಿಟ್ಕೊಂಡು ಲೋಕಾಯುಕ್ತರ ಮುಂದೆ ಕೂಡ ಆ ತಾಯಿ ಹೋಗಿದ್ದಂಥದ್ದು. ಹಾಗಾಗಿ ಅದೆಲ್ಲವನ್ನು ಕೂಡ ಆಧರಿಸಿ ಲೋಕಾಯುಕ್ತರು ಇವತ್ತು ಆದೇಶವನ್ನ ಮಾಡಿರುವಂತದ್ದು. ಆದೇಶದ ಬಳಿಕ ಈಗ ಅದಕ್ಕೆ ಎಚ್ಚೆತ್ಕೊಂಡು ಪೊಲೀಸರು ಈಗ ತನಿಖೆಗೆ ಶುರು ಮಾಡಿರುವಂತದ್ದು. ಹಾಗಾಗಿನೇ ಇವತ್ತು ಸಮಾಧಿಯನ್ನ ಬಗೆದು ಮರಣೋತ್ತರ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ Arun.
Yes, thank you Vinayak details.